ನಮಸ್ಕಾರ ಕಿರಣ ಸರಸ್ವತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಅರ್ಜುನನ ಬಗ್ಗೆ ತಿಳಿಯೋಣ ಮಹಾಭಾರತದಲ್ಲಿನ ಮಹಾನ್ ಪರಾಕ್ರಮಿಗಳಲ್ಲಿ ಅರ್ಜುನ ಪ್ರಮುಖನು ಅರ್ಜುನನ ಕುರಿತು ಸಾಕಷ್ಟು ವಿಚಾರಗಳು ಇಂದಿಗೂ ಹಲವರಿಗೆ ತಿಳಿದಿಲ್ಲ ಮಹಾಭಾರತದ ಅರ್ಜುನನ ಕುರಿತು ನೀವು ಯಾವೆಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಬೇಕು ಅರ್ಜುನನ ಕುರಿತು ನೀವು ತಿಳಿದುಕೊಳ್ಳಬೇಕಾದ ರಹಸ್ಯಗಳು ಇವು ಅರ್ಜುನನು ಹಿಂದೂ ಮಹಾಪುರಾಣಗಳಲ್ಲಿ ಒಂದಾದ ಮಹಾಭಾರತದ ಪ್ರಮುಖ ಪಾತ್ರಧಾರಿ ಈತ ಸಾರಥಿಯು ಮಹಾಭಾರತದ ಮಹಾನ್ ನಾಯಕನೂ ಆದ ಶ್ರೀಕೃಷ್ಣನ ಆಪ್ತಮಿತ್ರ ಐದು ಪಾಂಡವ ಸಹೋದರರಲ್ಲಿ ಅರ್ಜುನನು ಒಪ್ಪನು ವಿಶ್ವಪ್ರಸಿದ್ಧ ಭಗವದ್ಗೀತೆಯು ಕೂಡ ಅರ್ಜುನ ಮತ್ತು ಆತನ ಆಪ್ನ ಆಪ್ತ ಸ್ನೇಹಿತ ಶ್ರೀಕೃಷ್ಣನ ಸಂಭಾಷಣೆಯನ್ನು ಒಳಗೊಂಡಿದೆ ಅರ್ಜುನನ ಬಗ್ಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ ಅವುಗಳು ಯಾವುವು ಗೊತ್ತೇ ಪಾರ್ಥ ಪದದ ಅರ್ಥ ಅರ್ಜುನನು ಕುಂತಿ ಮತ್ತು ಇಂದ್ರದೇವನ ಸಂಯೋಗದಿಂದ ಜನಿಸಿದವನು ಕುಂತಿಯ ಅನೇಕ ಹೆಸರುಗಳಲ್ಲಿ ಒಂದು ಹೆಸರು ವೃಥ ಆದ್ದರಿಂದ ಅರ್ಜುನನನ್ನು ಪಾರ್ಥ ಎಂದು ಕರೆಯಲಾಗುತ್ತದೆ ಪಾರ್ಥ ಎಂದರೆ ಕುಂತಿ ಪುತ್ರ ಈ ಹೆಸರಿನ ಇನ್ನೊಂದು ಅರ್ಥವೇನೆಂದರೆ ಶತ್ರುಗಳ ವಿರುದ್ಧ ಸ ದಾ ಜಯಗಳಿಸುವವನು ಎಂಬುದಾಗಿದೆ ಅರ್ಜುನನ ತಂದೆ ತಾಯಿ ಮಹಾರಥಿ ಅರ್ಜುನನು ಕುಂತಿ ಮತ್ತು ಪಾಂಡುವಿನ ಮಗ್ಗ ಇವರ ಐದು ಜನ ಮಕ್ಕಳಲ್ಲಿ ಅರ್ಜುನನು ಮೂರನೇ ಮಗ ಈತ ವರದಿಂದ ಜನಿಸಿದ ಪುತ್ರನಾಗಿದ್ದನು ಕುಂತಿದೇವಿಯು ಇಂದ್ರದೇವನಿಂದ ವರವನ್ನು ಪಡೆದುಕೊಳ್ಳುವ ಮೂಲಕ ಅರ್ಜುನನಿಗೆ ಜನ್ಮವನ್ನು ನೀಡುತ್ತಾಳೆ ಈ ಕಾರಣದಿಂದ ಅರ್ಜುನನನ್ನು ಇಂದ್ರದೇವನ ಮಗನೆಂದು ಕೂಡ ಕರೆಯಲಾಗುತ್ತದೆ ಅರ್ಜುನನ ಗುರು ಮಹಾಭಾರತ ಯುದ್ಧದಲ್ಲಿ ಅರ್ಜುನನದ್ದು ಮಹಾ ಮಹತ್ತರ ಪಾತ್ರ ಅರ್ಜುನನನ್ನು ಸೋಲಿಸಲು ಯುದ್ಧದಲ್ಲಿ ಸೋಲಿಸಲು ಯಾರಿಂದಲೂ ಸುಲಭವಾಗಿ ಸಾಧ್ಯವಾಗುತ್ತಿರಲಿಲ್ಲ ಅವನು ಬಿಲ್ವಿದ್ಯೆಯಲ್ಲಿ ಅಪಾರ ಜ್ಞಾನವನ್ನು ಹೊಂದಿದ್ದನು ಅರ್ಜುನನನ್ನು ಬಿಲ್ಲುಗಾರಿಕೆಯಲ್ಲಿ ಸೋಲಿಸುವವರೇ ಇರಲಿಲ್ಲ ದ್ರೋಣಾಚಾರ್ಯರು ಅರ್ಜುನನ ಗುರುಗಳಾಗಿದ್ದರು ಅರ್ಜುನನು ತನ್ನೆಲ್ಲ ವಿದ್ಯೆಗಳನ್ನು ದ್ರೋಣರಿಂದ ಕಲಿತುಕೊಂಡಿದ್ದನು ಅರ್ಜುನನನ್ನು ಧನಂಜಯನೆನ್ನಲು ಕಾರಣವೇನು ಅರ್ಜುನನು ಕೇವಲ ತನ್ನ ಎಡಗೈಯಿಂದ ಧನುಸ್ಸನ್ನು ಬಳಸುವ ಮೂಲಕ ಯುದ್ಧ ರಂಗದಲ್ಲಿ ಶತ್ರುಗಳನ್ನು ಸದೆಬಡಿಯುತ್ತಿದ್ದುದರಿಂದ ಆತನನ್ನು ಸವ್ಯಸಾಚಿ ಎಂದು ಕರೆಯಲಾಗುತ್ತಿತ್ತು ಹಾಗೂ ಉತ್ತರದ ಪ್ರದೇಶಗಳನ್ನು ಗೆದ್ದು ಅಪಾರ ಸಂಪತ್ತನ್ನು ಗಳಿಸಿದ ಕಾರಣ ಈತನು ಈತನನ್ನು ಧನಂಜಯ ಎಂದು ಕರೆಯಲಾಗುತ್ತಿತ್ತು ಪರಶುರಾಮರ ಶಿಷ್ಯ ದ್ರೋಣಾಚಾರ್ಯರಿಂದ ಮಾತ್ರವಲ್ಲದೆ ಅರ್ಜುನನು ಪರಶುರಾಮನಿಂದಲೂ ಯುದ್ಧ ಮತ್ತು ಆಯುಧಗಳ ಕಲೆಯನ್ನು ಕರಗತ ಮಾಡಿಕೊಂಡಿದ್ದನು ಹಿಂದೂ ಪುರಾಣಗಳಲ್ಲಿ ಅರ್ಜುನ ಮತ್ತು ಕರ್ಣ ಇಬ್ಬರನ್ನು ಮಹಾನ್ ಯೋಧರು ಮತ್ತು ನುರಿತ ಬಿಲ್ಲುಗಾರರು ಎಂದು ಪರಿಗಣಿಸಲಾಗಿದೆ ಭಹಾ ಭಗವಾನ್ ಪರಶುರಾಮನು ಆಯುಧಗಳ ಮಾಸ್ಟರ್ ಮತ್ತು ಪ್ರಾಚೀನ ಭಾರತದಲ್ಲಿ ಕೆಲವು ಶ್ರೇಷ್ಠ ಯೋಧರಿಗೆ ತಬ್ ತರಬೇತಿ ನೀಡುವುದರ ಮೂಲಕ ಹೆಚ್ಚು ಪ್ರಾಧಾನ್ಯತೆಯನ್ನು ಪಡೆ ಹೊಂದ ಹೊಂದಿದ್ದನು ತಾನು ಪರಶುರಾಮನ ಬಳಿ ತರಬೇತಿ ಪಡೆದರೆ ಯುದ್ಧದಲ್ಲಿ ಕರ್ಣನನ್ನು ಸೋಲಿಸಬಹುದು ಎಂದು ತಿಳಿದು ಪರಶುರಾಮರ ಬಳಿ ಆಯುಧಗಳ ವಿದ್ಯೆಯನ್ನು ಕಲಿತುಕೊಳ್ಳುತ್ತಾನೆ ಅರ್ಜುನನ ಮಕ್ಕಳು ದ್ರೋಣಾಚಾರ್ಯರಿಂದ ಮಾತ್ರವಲ್ಲದೆ ಅರ್ಜುನನು ಪರಶುರಾಮರಿಂದಲೂ ಯುದ್ಧ ಮತ್ತು ಆಯುಧಗಳ ಕಲೆಯನ್ನು ಕರಗತ ಮಾಡಿಕೊಂಡಿದ್ದನು ಹಿಂದೂ ಪುರಾಣಗಳಲ್ಲಿ ಅರ್ಜುನ ಮತ್ತು ಕರ್ಣ ಇವರಿಬ್ಬರನ್ನು ಮಹಾನ್ ಯೋಧರು ಮತ್ತು ನುರಿತ ಬಿಲ್ಲುಗಾರರು ಎಂದು ಪರಿಗಣಿಸಲಾಗಿದೆ ಭಗವಾನ್ ಪರಶುರಾಮನು ಆಯುಧಗಳ ಮಾಸ್ಟರ್ ಮತ್ತು ಪ್ರಾಚೀನ ಭಾರತದಲ್ಲಿ ಕೆಲವು ಶ್ರೇಷ್ಠ ಯೋಧರಿಗೆ ತರಬೇತಿ ನೀಡುವುದರ ಮೂಲಕ ಹೆಚ್ಚು ಪ್ರಾಧಾನ್ಯತೆಯನ್ನು ಹೊಂದಿದ್ದರು ತಾನು ಪರಶುರಾಮನ ಬಳಸು ತರಬೇತಿ ಪಡೆದರೆ ಯುದ್ಧದಲ್ಲಿ ಕರ್ಣನನ್ನು ಸೋಲಿಸಲು ಸಾಧ್ಯ ಎಂದು ತಿಳಿದು ಪರಶುರಾಮರ ಬಳಿ ಆಯುಧಗಳ ವಿದ್ಯೆಯನ್ನು ಇವನು ಕಲಿಯಿತುಕೊಳ್ಳುತ್ತಾನೆ ಅರ್ಜುನನ ಬಗ್ಗೆ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ನಮ್ಮ ಚಾನಲನ್ನು ನೀವಿನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಇಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡುತ್ತಿದ್ದಕ್ಕೆ ಅದಕ್ಕಾಗಿ ಧನ್ಯವಾದಗಳು ಶುಭ ದಿನ